ನಾಯಕನಹಟ್ಟಿ ಪಟ್ಟಣದ ಸಮುದಾಯ ಕೇಂದ್ರದಲ್ಲಿ ಹತ್ತು ಹಲವು ಸಮಸ್ಯೆಗಳಿವೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಜೆಆರ್ ರವಿಕುಮಾರ್ ತಿಳಿಸಿದ್ದಾರೆ. ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬುಧವಾರ ಭೇಟಿ ನೀಡಿ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯಲ್ಲಿ ತಾಲೂಕು ವೈದ್ಯಾಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನೀವು ಆಗಲ್ಲ.
ಕ್ಲಿನಿಕ್ನಲ್ಲಿ ಇರ್ತಾರೆ ಡಾಕ್ಟ್ರು, ಎಮರ್ಜೆನ್ಸಿ ಮಾತ್ರ ಬರ್ತಾರೆ ಅಂತ ನೀವು ಹೇಳ್ತಿದ್ದೀರಾ. ಕ್ಲಿನಿಕ್ನಲ್ಲಿ ಅದೇ ಡಾಕ್ಟ್ರು ಇರ್ತಾರೆ.
ಡ್ರೆಸ್ಸಿಂಗ್ 4 ದಿವಸ ಡ್ರೆಸ್ಸಿಂಗ್ ಬಂದಿದ್ದಾರೆ. ಇನ್ನೊಂದು ದಿವಸ ರಾತ್ರಿ 10:30ಗೆ ಬರ್ತಾರೆ. ಡ್ರೆಸ್ಸಿಂಗ್ ಮಾಡಿಸ್ಬೇಕು, ಡಾಕ್ಟರ್ ಕರೆಸಪ್ಪ ಅಂತಾರೆ. ಎಲ್ಲಿ?
ಅಂಥದಕ್ಕೆ ನಾನು ಹೇಳೋದು.
ನಾನು ಅದನ್ನು ಹೇಳ್ತೀನಿ.
ನಾನೇ ವಾರಂಟಿ
ತಾವು ಕೂಡ ಅದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದ್ದಾರೆ.
ಇಲ್ಲ, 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 ನಿಮ್ಗೆ ಹೇಳ್ತೀನಿ. ಲಾಸ್ಟ್ ಟೈಮ್ ಒಂದು ತಿಂಗಳ ಕೆಳಗೆ ನಾನು ನಿಮ್ಗೆ ಫೋನ್ ಮಾಡಿದೆ ಸರ್, ಯಾವುದೋ ಒಂದು ಕಂಪ್ನಿಯವರ ಅಥವಾ ಯಾರೋ NGO ಅವರು ಒಂದು ಇದು ಕೊಡ್ತಾರೆ, ಒಂದು ಲೆಟರ್ ಕೊಡಿ ಸರ್ ಅಂದರೆ ನೀವು ಅದಕ್ಕೆ ಒಪ್ಪಲಿಲ್ಲ. ಇನ್ಸ್ಟ್ರೂಮೆಂಟ್ಸ್ ಕೊಡಿಸ್ತಾ ಇದ್ವಿ ನಾವು. ಮೈಸೂರವರು ಒಂದು ಫೌಂಡೇಶನ್ ಅವರು ಬಂದಿದ್ರು. ನಿಮಗೆ ಯಾವ್ದು ನೀಡಿದೆ ಹೇಳ್ರಿ.
ಇಲ್ಲ, ಇಲ್ಲ.
ಇಲ್ಲಿ ನಾನೇ ಮಾತಾಡಿದೆ. PHO ಹತ್ರ ಮಾತಾಡಿದ್ರೆ ನಾನೇ, ರವಿಕುಮಾರ್ ಅಂತ ಕೌನ್ಸಿಲರ್ ನಾನೇ. ನೀವು ಹೇಳಿದ್ರಿ, ನೀವು ನಮಗೆ ಫಸ್ಟ್ ಲೆಟರ್ ಕೊಡ್ರಿ ಅಂತಂದ್ರೆ ನಿಮಗೆ ಏನು ನೀಡಿದೆ ಹೇಳಿ ಸರ್, ಅದನ್ನೇ ಎಕ್ವಿಪ್ಮೆಂಟ್ಸ್ ಏನು ಬೇಕೋ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ರು.
ಈಗ ಬ್ಯಾಂಕ್ ಬ್ಯಾಂಕ್ ಬಂದು ಸರ್, ನನಗೆ ಇಂತಿಂತ ಬೇಕು.
ಮೈಸೂರಿಂದ. ಹಾಂ ಸರ್. ಹಾಂ ಸರ್.
ಇಲ್ಲ ಸರ್, ನೀವು ಲಿಸ್ಟ್ ಕೊಡ್ರಿ.
ಹಾಂ ಸರ್.
ಆ ಲಿಸ್ಟಲ್ಲಿ ಅದು ಇದೆಯಾ ನೋಡ್ತೀವಿ.
ಹಾಂ ಸರ್.
ಆಮೇಲೆ ನೀವು ಬೇಕಾದನ್ನ ಕೊಡಿಸ್ತೀವಿ ಅಂತ.
ಬ್ಯಾಂಕ್ನವ್ರು ಬಂದ್ರೆ ಗೊತ್ತಿಲ್ಲ, ನೇರವಾಗಿ ನಾನೇ ಮಾತಾಡ್ದೆ.
ಸರ್, ನಾನು ಪೂರ್ತಿ ಹೇಳಿ.
ಹೇಳಿ, ಹೇಳಿ.
ಸರ್, ಹಂಗಿದ್ರೆ ತಮ್ಮ ಕಡೆ ಒಂದು ಲೆಟರ್ ಕೊಡ್ರಿ.
ಹಾಂ ಸರ್.
ನಮ್ಮ ಹತ್ರ ಇಂತಿಂತ ಇನ್ಸ್ಟ್ರೂಮೆಂಟ್ಸ್ ಇದಾವೆ ಅಂತ, ನಾವು ಅದ್ರ ಲಭ್ಯತೆ ಇದ್ರೆ ನಿಮಗೆ ಕೊಡ್ತೀವಿ ಅಂತ ಹೇಳಿದೆ.
ಹಾಂ ಸರ್, ಅವ್ರಿಗೆ ಏನು ಹೇಳಿದ್ರೆ ಗೊತ್ತಿಲ್ಲ.
ದಯವಿಟ್ಟು ಕೊರತೆ ಇದೆ ಸರ್.
ನಾನು ನಿಮ್ಮ ಹತ್ರ ಮಾತಾಡಿದೆ
ಮೇಡಮ್, ನಾನಿಲ್ಲಿ ಪ್ರಭಾರಿ
ದಯವಿಟ್ಟು ನೀವು ನಮಗೆ ನಮಗೆ ಕಂಪ್ಲೇಂಟ್ ಇರೋದ್ರಿಂದ ನೀವು response ಮಾಡಲ್ಲ ಅಂತ ನಮಗೆ ಕಿವಿ ಮಾತು ಬಂದಿರೋದಕ್ಕೆ ನಾವು ನಿಮಗೆ ಹೇಳ್ತಾ ಇದ್ದೀವಿ.
ಸರ್, ಇರ್ಲಿ ಸರ್. ಪ್ರಭಾರಿ ಆಗಿದ್ರೇನು ತೊಂದ್ರೆ ಇಲ್ಲ.
ಸದ್ಯಕ್ಕೆ ದಯವಿಟ್ಟು ರೆಸ್ಪಾನ್ಸ್ ಮಾಡಿ, ರೆಸ್ಪಾನ್ಸ್ ಮಾಡಿ. ಪೇಷಂಟ್ಗೆ ಡಾಕ್ಟರ್ ಇಲ್ಲ ಅಂದ್ರೆ ರಾಂಗ್ ಇಂಜೆಕ್ಷನ್, ರಾಂಗ್, ಅಲ್ಲ ಸರ್, ರಾಂಗ್ ಟ್ರೀಟ್ಮೆಂಟ್ ಕೊಟ್ರೆ ಪ್ರಾಬ್ಲಮ್ ಆಗುತ್ತೆ ತಾನೇ?
ರೆಸ್ಪಾನ್ಸ್
ಮತ್ತೆ ಕಂಪ್ಲೇಂಟ್ ಭಾಳ ಇದಾವೆ, ಕಂಪ್ಲೇಂಟ್ ಭಾಳ ಇದಾವೆ ಅಂತಲೇ ಹೇಳ್ತಾರೆ.
ಸರ್, ಕಂಪ್ಲೇಂಟ್ ಏನಾಗಬೇಕು? ಇಲ್ಲಿ ಬಂದು ಡಾಕ್ಟರ್ಸ್ ಬೇಕು.
ಅದು ಬೇಕು ಸರ್.
ಡಾಕ್ಟರ್ಸ್
ಇರೋದು ಇಬ್ರು.
ಡಾಕ್ಟರ್ಸ್ ಬರ್ಕೊಟ್ಟಿರ್ತಾರೆ.
ಒಬ್ಬರ ಹತ್ರ ಮಾತಾಡ್ತೀನಿ ಮೇಡಮ್, ಎಲ್ಲರ ಹತ್ರ ಮಾತಾಡ್ಲಿಕ್ಕೆ
ಡಾಕ್ಟರ್ಸ್ ಬರ್ಕೊಟ್ಟೇ ಇಲ್ಲ ಅಂದ್ಮೇಲೆ ಹೆಂಗ್ ಮಾಡ್ತಾರೆ ಅವರು?
ತಾಯಿಗಾಗಲಿ ಮಗುವಿಗಾಗಲಿ ಒಂದು ಒಳ್ಳೆಯ ಮಾತ್ರೆ ಇಲ್ಲ. ಆಸ್ಪತ್ರೆಯ ಸುತ್ತಲೂ ಸ್ವಚ್ಛತೆ ಇಲ್ಲ. ಸಮುದಾಯ ಕೇಂದ್ರದಲ್ಲಿ ಎರಡು ಡೀಸೆಲ್ ಜನರೇಟರ್ ಇದ್ದು ಸುಮಾರು 15ರಿಂದ 20 ಲಕ್ಷ ಬೆಲೆ ಬಾಳುತ್ತವೆ. ಆದರೆ ಸರಿಯಾದ ನಿರ್ವಹಣೆ ಮಾಡದೆ ಒಂದು ವರ್ಷದಿಂದ ಡೀಸೆಲ್ ಕೂಡ ಹಾಕಿಸದೇ ಇರುವ ಕಾರಣದಿಂದ ಚಾಲನೆ ಕೂಡ ಆಗುತ್ತಿಲ್ಲ ಎಂದು ಪ್ರಶ್ನಿಸಿದ್ದಾರೆ.
ನಂತರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಮಂಜುಳಾ ಶ್ರೀಕಾಂತ್ ಮಾತನಾಡಿದರು. ಈ ಕುರಿತಂತೆ ಹಲವು ಬಾರಿ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡ್ರೂ ಇತ್ತ ಕಡೆ ತಿರುಗಿ ಸಹ ನೋಡಿಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿಗಳು, ಮೊಳಕಾಲ್ಮೂರು ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು, ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ನಮ್ಮ ಮನವಿಯನ್ನ ಆಲಿಸಿ ಇಲ್ಲಿನ ಸಮಸ್ಯೆಗಳಿಗೆ ಕಡಿವಾಣ ಹಾಕಬೇಕೆಂದು ಬೇಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಸುರೇಶ್, ತಿಪ್ಪೇಸ್ವಾಮಿ, ಕರವೇ ಹೋಬಳಿ ಅಧ್ಯಕ್ಷ ಮುತ್ತಯ್ಯ, ನಗರ ಘಟಕ ಅಧ್ಯಕ್ಷ ರಾಘವೇಂದ್ರ, ಅಫ್ರೋಜ್ ಬಾಷಾ, ಶಿವಮೂರ್ತಿ ಇನ್ನು ಮುಂತಾದವರು ಹಾಜರಿದ್ದರು.